ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸ್ವಲ್ಪ ಭಾಳ ಬೇಜಾರು ಐತ್ರಿ, ಯಾಕಂದ್ರೆ ನಮ್ಮ ಮನಂತೂ ಫುಲ್ ಅಳಾಕತ್ತಾನು. ಹಿಂಗಾಗಿ ಯಾಕಂತೇಳಿ ಮುಂದೆ ಹೇಳ್ತೀನಿ ರೀ. ನೆಕ್ಸ್ಟ್ ಈಗ ಫಸ್ಟಿಗೆ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಅಂದ್ರೆ ಬೆಂಡೆಕಾಯಿ ರೆಸಿಪಿ ಮತ್ತು ಬೀಟ್ರೂಟ್ ಪರಾಟ ರೆಸಿಪಿ ರೀ. ಅಂದ್ರೆ ಬೀಟ್ರೂಟ್ ಮತ್ತು ಕ್ಯಾರೆಟ್ ಹಾಕಿಬಿಟ್ಟು ನಮ್ಗೆ ಜ್ಯೂಸ್ನು ಮಾಡ್ಕೊಂಡಂಗೆ ಆಗುತ್ತೆ ಮತ್ತು ಮನೆಗೆ ಎಲ್ಲರಿಗೆ ಪರಾಟನೂ ಮಾಡ್ಕೊಂಡಂಗೆ ಆಗುತ್ತೆ ರೀ. ಅದಕ್ಕಂಥೇಳಿ ಈ ರೆಸಿಪಿ ಶೇರ್ ಮಾಡ್ಕೊಳಕತ್ತಿದ್ದು. ಬೆಳಿಗ್ಗೆ ರೀ ಸ್ವಲ್ಪ ಹೆಲ್ದಿಯಾಗಿ ನಾಷ್ಟ ಮಕ್ಕ ರೆಡಿ ಮಾಡ್ಕೊಂಬಿಟ್ರೆ ಮಸ್ತ್ ಆಗುತ್ತೆ, ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಅದಕ್ಕಂತೇಳಿ ನಾನೀಗ ಫಸ್ಟಿಗೆ ಬೀಟ್ರೂಟ್ ಮತ್ತು ಕ್ಯಾರೆಟನ್ನು ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡಿ ಇಟ್ಕೊತೀನಿ ರೀ. ಈ ಕಡೆ ಬೆಂಡೆಕಾಯಿ ಪಲ್ಯ ಮಾಡೋಕ್ಕೆ ಬೆಂಡೆಕಾಯಿನ ಹುರ್ಯಾಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಅರ್ಧ ಕೆಜಿ ಬೆಂಡೆಕಾಯಿ ಅದಾವ್ರಿ ಇವು, ಕಟ್ ಮಾಡಿಬಿಟ್ಟು ಹುರ್ಯಾಕೆ ಇಟ್ಟಿದ್ದೀನಿ. ಸ್ವಲ್ಪ ಚಲೋತ್ನಾಗ ಹುರ್ಕೋಬೇಕ್ರಿ, ಒಂದು 5-6 ನಿಮಿಷ ಬೇಕು, ಸ್ವಲ್ಪ ಹುರ್ಯಾಕೆ ಟೈಮ್ ಹಿಡಿತೈತಿ. ಅದಕ್ಕೆ ಅಷ್ಟು ತನಕ ನಾನು ಈ ಕಡೆ ಫಸ್ಟಿಗೆ ಬೀಟ್ರೂಟ್ ಕ್ಯಾರೆಟ್ ಕಟ್ ಮಾಡಿ ಇಟ್ಟಿದ್ದೆ ಆದ್ರೆ ಅದನ್ನ ಒಂದು ಜಾರಿಗೆ ಹಾಕಿದ್ದೀನಿ. ಅದನ್ನ ರೆಡಿ ಮಾಡ್ಕೊತಾನೆ ಈ ಬೆಂಡೆಕಾಯಿನೂ ಹುರ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಹಿಟ್ಟು ಕಲ್ಸೋದೈತಿ ನನಗೀಗ ಪರಾಟ ಮಾಡ್ಕೊಳಕ್ಕೆ. ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ ಅದು ಬೀಟ್ರೂಟ್ ಕ್ಯಾರೆಟ್ ಹಾಕಿದ್ದನ್ನ ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ ರೀ. ರುಬ್ಕೊಂಬಿಟ್ಟು ಸೋಸ್ಕೊತೀನಿ. ಅದು ಕೆಳಗಡೆ ಬಂದಿದ್ದ ಜ್ಯೂಸ ನಮ್ಗೆ ಕುಡಿಯೋಕ್ಕಾಗುತ್ತೆ ರೀ, ಮತ್ತು ಇದನ್ನ ಪರಾಟ ಮಾಡೋಕ್ಕಾಗುತ್ತೆ. ಎರಡು ಬೆನಿಫಿಟ್ ಐತ್ರಿ, ಮತ್ತು ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಮಕ್ಕಳಿಗಂತೂ ಕಲರ್ಫುಲ್ ಪರಾಟ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತಲ್ರಿ. ಅದಕ್ಕಂತೇಳಿ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದು. ಆಲ್ರೆಡಿ ಒಂದು ಸಲ ಶೇರ್ ಮಾಡ್ಕೊಂಡಿದ್ದೆ ರೀ, ಅಂದ್ರೆ ಅದು ಕ್ಯಾರೆಟ್ ಹಾಕಿದ್ದಿಲ್ಲ. ಇವತ್ತು ಕ್ಯಾರೆಟ್ ಹಾಕಿಬಿಟ್ಟು ಮತ್ತು ಸ್ವಲ್ಪ ಅದಕ್ಕಿಂತ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ರೆಸಿಪಿನ ಶೇರ್ ಮಾಡ್ಕೊಳಕತ್ತಿದ್ರಿ. ಈಗ ಅದನ್ನ ಸೋಸಾಕೆ ಇಟ್ಟಿದ್ದಿದ್ರೆ ಅಂದ್ರೆ ಸ್ವಲ್ಪ ಅದು ಜ್ಯೂಸ್ ಏನೇನೈತಲ್ಲ ಎಲ್ಲ ಕೆಳಗೆ ಬರ್ತೈತಿ. ಅಷ್ಟೊತ್ತು ತನಕ ನಾನೀಗ ಒಂದು ಗೋಧಿ ಹಿಟ್ಟನ್ನು ತೊಗೊತೀನಿ ರೀ. ನಮ್ಗೆ ಎಷ್ಟು ಬೇಕಲ್ಲ ಚಪಾತಿ ಮಾಡೋಕೆ ಅಷ್ಟೇ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಅಜ್ವಾನ್ ಹಾಕ್ತೀನಿ ರೀ. ತಿಕ್ಬಿಟ್ಟು ಅಜ್ವಾನ್ ಹಾಕ್ತೀನಿ, ಟೇಸ್ಟ್ ಆಗುತ್ತಲ್ರಿ ಅಜ್ವಾನ್ ಹಾಕಿಬಿಟ್ರೆ. ನೀವು ಬೇಕಂದ್ರೆ ಕಡ್ಲಿ ಹಿಟ್ಟನ್ನು ಹಾಕ್ಬೋದು, ಬಟ್ ನಾನು ಹಾಕಿಲ್ಲ, ಬರೀ ಗೋಧಿ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಕಸೂರಿ ಮೆಂತಿ ರೀ, ಅದನ್ನು ತಿಕ್ಬಿಟ್ಟು ಹಾಕಬೇಕು. ಇದು ಮನೆಯೊಳಗೆ ಮಾಡಿದ್ದನ್ನು ಕಸೂರಿ ಮೆಂತಿ ರೀ. ಸ್ಮೆಲ್ಲು ಚಲೋ ಬರ್ತೈತಿ ಮತ್ತು ಕಲರು ಚಲೋ ಇರ್ತೈತಿ ರೀ. ಹೊರಗಡೆ ತಂದಿದ್ದಕ್ಕಿಂತ ಮನೆಯೊಳಗೆ ಮಾಡಿದ್ದ ಬೆಸ್ಟ್. ಈಗ ಕಸೂರಿ ಮೆಂತಿನ ಸ್ವಲ್ಪ ತಿಕ್ಬಿಟ್ಟು ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ರೀ, ಅಚ್ಚ ಖಾರದ ಪುಡಿನೂ ಅಂತಾರೆ, ಕೆಂಪು ಖಾರದ ಪುಡಿನೂ ಅಂತಾರೆ, ಅದನ್ನ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ.
ಉಪ್ಪು ಹಾಕಿಬಿಟ್ಟು ಏನು ಸೋಸಾಕೆ ಇಟ್ಟಿದ್ದೆ ಅಲ್ರಿ, ಅದನ್ನ ಬೀಟ್ರೂಟ್ ಮತ್ತು ಕ್ಯಾರೆಟ್ ಹಾಕಿಬಿಟ್ಟಿದ್ದು ಅದನ್ನ ಪೇಸ್ಟನ್ನು ಹಾಕಿಬಿಡ್ತೀನಿ ರೀ. ಎಲ್ಲ ನೀಟಾಗಿ ಹಾಕಿಬಿಟ್ಟು ಚಲೋತ್ನಾಗ ಕಲ್ಸ್ಕೋಬೇಕಾಗುತ್ತೆ ರೀ. ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಅದೇ ಅದಕ್ಕೆ ಕಲ್ಸ್ಕೋಬೇಕಾಗುತ್ತೆ. ಸ್ವಲ್ಪ ವೇಸ್ಟ್ ಮಾಡೋದು ಬೇಡ ಅಂತ ಸ್ವಲ್ಪ ನೀರು ಹಾಕಿಬಿಟ್ಟು ಎಲ್ಲ ಈ ರೀತಿ ಹಾಕಿಬಿಡ್ತೀನಿ ರೀ. ಹಾಗಾದ್ರೆ ಕಲರ್ ಎಷ್ಟು ಮಸ್ತ್ ಕಾಣುತ್ತಲ್ರಿ ಬೀಟ್ರೂಟ್ ಮತ್ತು ಕ್ಯಾರೆಟ್ ಕಲರ್ನ ಒಂಥರ ಮನ್ಸಿಗೆ ಏನೋ ಒಂದು ಖುಷಿ ಅನಿಸುತ್ತೆ. ಯಾಕಂದ್ರೆ ರಿಯಾಲಿಟಿ ಅನ್ನೋದು ಬೇರೆ ಅಲ್ರಿ. ಇದು ಹೊರಗಡೆ ಕಲರ್ಕಿಂತ ಇದು ನ್ಯಾಚುರಲ್ ಕಲರ್ ಭಾಳ ಚಲೋ ಅನಿಸ್ತೈತಿ ಮತ್ತು ಹೆಲ್ದಿನೂ ರೀ. ಹೊರಗಡೆ ಕಲರ್ ಹಾಕಿಬಿಟ್ಟು ಹೊರಗಡೆಯಿಂದ ತಂದು ಕಲರ್ ಹಾಕಿ ಮಕ್ಕಳಿಗೆ ಮತ್ತು ಏನಾರ ಬೇರೆದು ಐಟಮ್ಸ್ ಮಾಡಿಕೊಡೋಕ್ಕಿಂತ ಈ ರೀತಿ ಬೀಟ್ರೂಟಿಂದ ಪರಾಠ ಮಾಡಿಕೊಟ್ರೆ ಅವರಿಗೆ ಖುಷಿ ಆಗುತ್ತೆ ಮತ್ತು ತಿನ್ನೋಕ್ಕೂ ಚಲೋ ಇರ್ತೈತ್ರಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ಲ. ಅದಕ್ಕಂತ ಈ ರೀತಿ ಮಾಡಿ ಕೊಡ್ತೀನಿ ರೀ ನಾನು ಯಾವಾಗಲೂ. ಈಗ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಫಸ್ಟಿಗೆ ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕು ರೀ. ಸ್ವಲ್ಪ ಗಟ್ಟಿನೇ ಇಟ್ಕೋಬೇಕು. ಮತ್ತು ಬೀಟ್ರೂಟ್ ಹಾಕಿರ್ತೀವಲ್ಲ, ಮತ್ತು ಸ್ವಲ್ಪ ಅದು ನೀರು ಬಿಡ್ತೈತಿ, ಅದಕ್ಕಂತ ಸ್ವಲ್ಪ ಗಟ್ಟಿ ಕಲ್ಸ್ಕೋಬೇಕು. ದಿನ ಚಪಾತಿ ಹೆಂಗೆ ಮಾಡ್ಕೊತೀವಲ್ಲ ಅದಕ್ಕಿಂತ ಒಂಚೂರು ಗಟ್ಟಿ ಕಲ್ಸ್ಕೋಬೇಕು. ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಮಿದ್ಕೊಂಡು ಇಡ್ತೀನಿ ರೀ ಒಂದು 10 ನಿಮಿಷ. ಅಷ್ಟು ತನಕ ನಾನು ಪಲ್ಯನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಬೆಂಡೆಕಾಯಿ ಪಲ್ಯನೂ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದರೆ ಭಾಳ ಇಷ್ಟ ಆಗಿತ್ತು. ಡೈಲಿ ಮಾಡೋಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೆ. ಅದನ್ನ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಫಸ್ಟಿಗೆ ಏನೈತಲ್ಲ ಜ್ಯೂಸನ್ನು ಕುಡಿದು ಬಿಡ್ತೀನಿ ರೀ. ಅದು ಜ್ಯೂಸ್ ಮಾಡೋಕೆ ಇಟ್ಟಿದ್ದೆ ಅಲ್ರಿ, ಬೀಟ್ರೂಟ್ ಕ್ಯಾರೆಟ್ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುಡಿದ್ರಾಯ್ತು, ಭಾಳ ಟೇಸ್ಟ್ ಆಗುತ್ತೆ ರೀ. ಮತ್ತು ಹೆಲ್ದಿನೂ, ಆರೋಗ್ಯಕ್ಕೂ ಚಲೋ ರೀ, ಸ್ಕಿನ್ನು ಚಲೋ ಇರ್ತೈತಿ. ಮತ್ತು ಬಾಡಿ ಏನೈತಲ್ಲ ಏನಂತಾರು, ವೇಟ್ ಜಾಸ್ತಿ ಆಗಂಗಿಲ್ಲ ರೀ. ಬೆಳಗ್ಗೆ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ನಿಮಗೆ ಊಟನೂ ಜಾಸ್ತಿ ಹೋಗಂಗಿಲ್ಲ. ಒಂದು ಚಪಾತಿ ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗ್ಬಿಡ್ತೈತಿ. ಅದಕ್ಕಂತೇಳಿ ಇದೊಂದು ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ವಾರದಾಗ ಅಟ್ಲೀಸ್ಟ್ ಒಂದು ಎರಡು ಸಲ ಆದರೂ ಕುಡಿದ್ರೆ ಓಕೆ ರೀ, ಬೆಸ್ಟ್ ಆಗುತ್ತೆ. ಇನ್ನು ಮನೆಯವ್ರಿಗೆ ಒಂದು ಗ್ಲಾಸ್ ಕೊಟ್ಬಿಟ್ಟು ನಾನು ಒಂದು ಗ್ಲಾಸ್ ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಕುಂತ್ಬಿಟ್ಟು ಕುಡಿಯೋಕೆ ಟೈಮ್ ಇಲ್ಲ ಆಗೈತಿ, ಯಾಕಂದ್ರೆ <laughs> ಲೇಟ್ ಮಾಡಿ ಎದ್ದು ಬಿಟ್ರೆ ಹಿಂಗೆ ಆಗೋದ್ರಿ. ನಾನು ಸ್ವಲ್ಪ ಈಗ 6:30ಗೆ ಎದ್ದು ಏಳಾಕತ್ತಿದ್ದೀನಿ. ಫಸ್ಟೆಲ್ಲ 5ಕ್ಕೆ 4:30ಗೆ ಏಳ್ತಿದ್ದೆ. ನಾನು ಸ್ವಲ್ಪ ಸೋಮಾರಿ ಆಕತ್ತೀನಿ ಅಂತ ಅನ್ಸಾಕತ್ತೈತಿ. ಸ್ವಲ್ಪ ಸ್ವಲ್ಪ ಡೈಲಿ ರುಟೀನು ಚೇಂಜ್ ಮಾಡ್ಕೋಬೇಕ್ರಿ. ಬಟ್ ನಾನು ಭಾಳ ನೆಗ್ಲೆಕ್ಟ್ ಮಾಡಾಕತ್ತೀನಿ ಅಂತ ಅನ್ಸುತ್ತೆ. ಫಸ್ಟ್ನೇದ್ಗತ್ಲೆ ನಾನು ಯಾವುದೂ ಕೆಲಸನೂ ಮಾಡೋಕ್ಕಾಗಕತ್ತಿಲ್ಲ ರೀ, ಮತ್ತು ಆ್ಯಕ್ಟಿವ್ ಆಗಿ ಇರೋಕ್ಕಾಗತ್ತಿಲ್ಲ, ಮತ್ತು ಸ್ಕಿನ್ನು ಹಾಳಾಗ್ಬಿಟ್ಟೈತೆ ಆಲ್ರೆಡಿ, ಬಂಗ್ ಹತ್ಬಿಟ್ಟೈತಲ್ಲ. ಹಿಂಗಾಗಿ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಸ್ವಲ್ಪ ನನಗೂ ಮನಸ್ಸಿಗೆ ಟೆನ್ಷನ್ ಐತ್ರಿ, ಯಾಕಂದ್ರೆ ನಂಗೆ ಮನೆ ವಿಷಯದಾಗ ಭಾಳ ಟೆನ್ಷನ್ ಆಕತೈತೆ. ಅಂದ್ರೆ ನಾ ಬಾಡಿಗೆ ಮನ್ಯಾಗ ಇರೋದಕ್ಕಿಂತ ಸ್ವಂತ ಮನೆ ಮಾಡ್ಕೋಬೇಕಂತ ನಮ್ಮ ಮನೆಯವ್ರಿಗೆ ನನಗೆ ದಿನ ಅದೇ ಡಿಸ್ಕಸ್ ಆಗ್ತಾ ಇರ್ತೈತಿ. ಅದೇ ವಿಷಯಕ್ಕೆ ಭಾಳ ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀನಿ. ಹಿಂಗಾಗ್ಬಿಟ್ಟು ಏನು ಮಾಡೋಕ್ಕೆ ಮನ್ಸನೇ ಆಗಲ್ದು.
ಬಟ್ ಏನು ಇದ್ರೂ ಮನೆ ಮಾಡಬೇಕಪ್ಪ, ಮನೆ ಕಟ್ಬೇಕು, ಅದೊಂದೇ ತಲೆಯಾಗ ಬರ್ತೈತಿ. ಹಿಂಗಾಗಿ ಬಿಟ್ಟು ಭಾಳ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಹಿಂಗಾಗಿ ಸುಸ್ತಾಗುತ್ತಲ್ಲ, ಹಿಂಗಾಗಿ ಜಲ್ದಿ ಏಳಕ್ಕೆ ಆಗಂಗಿಲ್ಲ ರೀ. ಬಟ್ ದೇವರ ಆಶೀರ್ವಾದದಿಂದ ಆದಷ್ಟು ಬೇಗ ಆಗಲಿ ಅಂತೇಳಿ ನನಗೂ ಅನ್ಸುತ್ತೆ ರೀ. ಬಟ್ ಬಾಡಿಗೆ ಮನ್ಯಾಗ ಇರೋದು ಭಾಳ ಕಷ್ಟ ಆಗುತ್ತೆ ಜೀವನ. ಈಗ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ರೀ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಒಂದು ಡೀಟೇಲಾಗಿ ಮಾತಾಡೋಕೆ ಬರ್ತೈತಿ. ಈಗ ಬೆಂಡೆಕಾಯಿ ಪಲ್ಯ ಮತ್ತು ಪರಾಠ ಮಾಡ್ಕೊಂಬಿಡ್ತೀನಿ ರೀ. ಇವತ್ತಂತೂ ಬೇಜಾರಾಗೈತಿ, ಮನೋನ್ಸಲ ಅಂದ್ರೆ ತೀರಾ ಬೇಜಾರಾಗೈತೆ ರೀ. ಹಿಂಗಾಗಿ ಈಗ ಪಲ್ಯನ ಸ್ವಲ್ಪ ಎಣ್ಣೆ ಹಾಕಿಬಿಡ್ತೀನಿ ರೀ. ಅದು ಬೆಂಡೆಕಾಯಿ ಪಲ್ಯ ಮಾಡೋಕೆ ಸ್ವಲ್ಪ ಜೀರಿಗೆ, ಸಾಸ್ವೆ, ಕರಿಬೇವು ಸೊಪ್ಪು ಹಾಕಿಬಿಟ್ಟು ಕಟ್ ಮಾಡಿ ಇಟ್ಟಿದ್ದ, ಸಾರಿ, ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಮತ್ತು ಟೊಮೆಟೊ ಹಾಕಬೇಕು. ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೀನಲ್ಲ ರೀ, ಒಂದೆರಡು ಟೊಮೆಟೊ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಇದನ್ನ ಟೊಮೆಟೊ ಮೆತ್ತಗಾಗೋ ಮಟ್ಟ ನಾನು ಈ ಕಡೆ ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ಒಂದು ಬಟ್ಲಷ್ಟು ಮೊಸರು ಹಾಕಿದ್ದೀನಿ. ಈ ರೀತಿ ಮಾಡಿಬಿಟ್ರೆ ಪಲ್ಯ ಟೇಸ್ಟ್ ಆಗಿದ್ರೆ ನನ್ನ ಮಕ್ಕಳಿಗೆ ಇಷ್ಟ ಆಗೈತಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು ಭೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ಹಾಕಿದ್ದೀನಿ ರೀ. ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ ರೀ, ಮತ್ತು ಒಂದು ಚಮಚದಷ್ಟು ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಇನ್ನಷ್ಟು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಗಂಟು ಇಲ್ಲಾರ್ದಂಗೆ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮೊಸರು ಮತ್ತೆಲ್ಲ ಪೌಡ್ರಸ್ ಎಲ್ಲ ಹಾಕಿರ್ತೀವಲ್ಲ, ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂಚೂರು ನೀರು ಹಾಕಿಬಿಟ್ಟು ಚಲೋ ಹೊತ್ನಾಗ ಬೀಟ್ ಮಾಡ್ಕೊಂಬಿಟ್ಟು ಇಲ್ಲಿ ಏನೋ ಒಗ್ಗರಣೆ ಮಾಡಿ ಇಟ್ಟಿದ್ದೀವಲ್ಲ ರೀ, ಟೊಮೆಟೊ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಬೇಕು. ಅದು ಬಟ್ಲಕ್ಕೆ ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ ರೀ. ಹಾಕಿಬಿಟ್ಟು ಚಲೋ ಹೊತ್ನಾಗೆ ಕುದಿಸ್ಬೇಕ್ರಿ. ಇದು ಮೊಸರು ಮತ್ತು ಅದೆಲ್ಲ ಹಾಕಿರ್ತೀವಲ್ಲ ರೀ, ಟೊಮೆಟೊ ಸಂಗಟ ಒಂದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ. ಈಗ ಚಲೋ ಹೊತ್ನಾಗೆ ಈ ರೀತಿ ಬೆನ್ಸ್ಕೋಬೇಕು ನೋಡಿರಿ. ಬೆನ್ಸ್ಕೊಂಡ್ಮೇಲೆ ಆಮೇಲೆ ಬೆಂಡೆಕಾಯಿ ಹುರಿದಿಟ್ಟಿದ್ದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬೆಂಡೆಕಾಯಿ ಹಾಕಿ ಮತ್ತೊಂದು ನಿಮಿಷ ಚಲೋ ಹೊತ್ನಾಗೆ ಎಲ್ಲ ಅದು ರಸ ಎಲ್ಲ ಹೀರ್ಕೋಬೇಕಾದ್ರೆ ಬೆಂಡೆಕಾಯಿ ಅಷ್ಟು ತನಕ ಬೆನ್ಸ್ಬೇಕಿದು. ಈ ರೀತಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊತ ಬೆನ್ಸ್ಬಿಟ್ರೆ ಆಯಿತು, ಮಸ್ತಾಗಿ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಚಲೋ ಹೊತ್ನಾಗೆ ಬೆನ್ಸ್ಕೊಂಬಿಟ್ರೆ ಈಗ ಪಲ್ಯ ಅಂತೂ ರೆಡಿ ಐತಿ. ಇನ್ನು ಬೀಟ್ರೂಟ್ ಕ್ಯಾರೆಟ್ ಪರಾಠ ಮಾಡ್ಕೊಳ್ಳಂದ್ರೆ ಪಲ್ಯನ ಎತ್ತಿಟ್ಬಿಟ್ಟು ತವಿ ಕಾಸಕ್ಕೆ ಇಡ್ತೀನಿ. ಈ ರೀತಿ ಪರಾಠ ಮಾಡಿಬಿಟ್ರಂತೂ ಖಂಡಿತ ಮಕ್ಕಳಿಗೆ ಇಷ್ಟ ಆಗುತ್ತೆ, ಆಗ್ತಾವ್ರಿ, ದೊಡ್ಡವ್ರಿಗೆ ಇಷ್ಟ ಆಗ್ತಾವೆ. ಈಗ ಒಂದ್ಸಲ ಚಲೋ ಹೊತ್ನಾಗೆ ಮಿದ್ಕೊಬೇಕ್ರಿ. ಫಸ್ಟಿಗೆ ಹಿಟ್ಟು ಸ್ವಲ್ಪ ಅದು ಚಪಾತಿ ಮಾಡೋದು ಕಲ್ಲನ್ನ ಒರೆಸ್ಬಿಡ್ತೀನಿ. ತೊಳೆದು ಇಟ್ಟಿರ್ತೀನಿ ರೀ ಆಲ್ರೆಡಿ, ಬಟ್ ಅದನ್ನ ಒಂದ್ಸಲ ಒರೆಸ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತಲ್ಲ ನನಗೆ. ಸ್ವಲ್ಪ ನೀರು ಹಾಕಿಬಿಟ್ಟು ಒರೆಸಿದ್ದೀನಿ. ಹಾಗಾದ್ರೆ ಹಿಟ್ಟು ಕಲರೇ ಚಂದ ಕಾಣಕತ್ತೈತಿ. ಈಗ ಎಣ್ಣೆನ ತೆಗೆದ್ಬಿಟ್ಟು ಹಿಟ್ಟನ್ನ ಮಿದ್ಕೋತೀನಿ ರೀ. ನೀವು ಎಣ್ಣೆ ಹಚ್ಚಾದ್ರೂ ಮಾಡ್ಕೋಬೋದು, ಹಂಗಾದ್ರೂ ಮಾಡ್ಕೋಬೋದು. ಬಟ್ ಡಯಟ್ ಮಾಡೋರಿದ್ರೆ ಎಣ್ಣೆ ಹಚ್ಚಲಾರನೇ ಮಾಡ್ಕೋಬೋದು ರೀ. ಬಟ್ ಮಕ್ಳಿಗೆ ಕೊಡಬೇಕಾದ್ರೆ ಎಣ್ಣೆ ಹಚ್ಬಿಟ್ಟು ಮಾಡ್ರೆ ಮೆತ್ತಗೆ ಆಗ್ತಾವೆ ಮತ್ತು ಟೇಸ್ಟ್ನೂ ಆಗ್ತಾವೆ. ಈ ರೀತಿ ನಾವು ಚಪಾತಿ ಹೆಂಗೆ ಮಾಡ್ಕೊತೀವಲ್ರಿ, ಅದೇ ರೀತಿ ಮಾಡ್ಕೊಳ್ಳೋದು. ಸ್ವಲ್ಪ ಪದ್ರ ಬೇಕಂದ್ರೆ ಒಂದು ಲಟ್ಟಿಸಿ, ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಲಟ್ಟಿಸಿ ಲಟ್ಟಿಸ್ಕೋಬೇಕ್ರಿ.
ಈ ರೀತಿ ಸ್ವಲ್ಪ ಮೀಡಿಯಮ್ ಲಟ್ಟಿಸ್ಕೋಬೇಕ್ರಿ, ಭಾಳ ತೆಳ್ಳಗೂ ಮಾಡ್ಕೋಬಾರ್ದು, ಭಾಳ ದಿಪ್ಪು ಇರಬಾರ್ದು. ಮೀಡಿಯಮ್ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೊಂಡ್ರಾಯ್ತು, ಮಸ್ತಾಗಿ ಕಲರ್ಫುಲ್ ಪರಾಟ ರೆಡಿ ಆಗುತ್ತೆ ನೋಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಇಷ್ಟ ಆಗೇ ಆಗುತ್ತೆ. ಬಟ್ ಮಕ್ಕಳಿಗಂತೂ ಫುಲ್ ಖುಷಿ ಆಗ್ತೈತೆ ನೋಡ್ರಿ ಈ ರೀತಿ ಕಲರ್ಫುಲ್ ಪರಾಟ ಮಾಡಿಕೊಟ್ಬಿಟ್ರೆ. ಬೇಕಂದ್ರೆ ನೀವು ಒಳಗಡೆ ಚೀಸ್ ಹಾಕಿ ಮಾಡ್ಕೋಬೋದ್ರಿ, ಅಂದ್ರೆ ಸ್ಟಫಿಂಗ್ ಮಾಡಿಬಿಟ್ಟು, ಇಲ್ಲಾಂದ್ರೆ ನೀವು ಪನ್ನೀರನ್ನ ಮಸಾಲ ರೆಡಿ ಮಾಡ್ಕೊಂಡ್ಬಿಟ್ಟು ಸ್ಟಫಿಂಗ್ ಆದರೂ ಮಾಡಿಬಿಟ್ಟು ಮಾಡ್ಕೋಬೋದು. ಅವಾಗ ಇನ್ನೂ ಡಬಲ್ ಮಸ್ತ್ ಆಗುತ್ತೆ ರೀ. ಬಟ್ ನಾನು ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ ರೀ. ಯಾಕಂದ್ರೆ ನಮ್ಮ ಮನೆಯೊಳಗೆ ಬೆಳಗ್ಗೆ ಅರ್ಜೆಂಟ್ ಇರ್ತೈತಿ, ಸ್ವಲ್ಪ ಟೈಮ್ನೇ ಕೊಡೋಂಗಿಲ್ಲ. ಹಿಂಗಾಗಿ ನನಗೆ ಪಟ್ನೆ ಮಾಡಿಬಿಡ್ಬೇಕಾಗುತ್ತೆ. ಆ ರೀತಿ ಒಂದು ಯಾವ್ದಾರ ಒಂದು ರೆಸಿಪಿನ ಮಾಡಿ ನಿಮಗೂ ಶೇರ್ ಮಾಡ್ಕೊಳಂಗೆ ಆಗುತ್ತೆ, ಬಟ್ ನಮಗೂ ಭೀ ತಿನ್ನ ಉಣ್ಣಾಕೂ ಆಗುತ್ತಲ್ರಿ. ಅದಕ್ಕಂತೇಳಿ ಈ ರೀತಿ ಮಾಡಿದ್ದೀನಿ. ಅದ್ರೊಳಗೆ ನಾವು ಏನಂತಾರೆ ಕಸೂರಿ ಮೆಂತಿ ಹಾಕಿರ್ತೀವಲ್ರಿ, ಅದಂತೂ ಕಲರ್ ಗ್ರೀನಾಗಿ ಚಂದ ಕಾಣುತ್ತೆ. ಅದು ಸಮೀಪದಿಂದ ನೋಡಿಬಿಟ್ರೆ ಚಲೋ ಕಾಣ್ತೈತ್ರಿ. ಇದೇ ರೀತಿನೇ ಎಲ್ಲನ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಗೆ ಹೆಂಗೆ ಅನ್ಸ್ಯಾವು ಈ ಪರಾಟ ಅಂತೇಳಿ. ಅಜ್ಜ ಅಂತೂ ಅಜ್ಜಾಗ ಮಾಡಿ ಕೊಟ್ಟಿದ್ದೆ ಅಲ್ರಿ, ಅವ್ರು ಅನ್ನಕತ್ತಿದ್ರಂತೆ ಭಾರಿ ಮಸ್ತಾಗಿದ್ದ ಪರಾಟ ಅಂತೇಳಿ. ಈಗ ಇದೇ ರೀತಿ ಮಾಡ್ಕೊತೀನಿ ನೋಡ್ರಿ. ಮೆತ್ತಗೂ ಆಗ್ತಾವೆ, ಸಾಫ್ಟು ಆಗ್ತಾವೆ, ಮತ್ತು ಟೇಸ್ಟ್ನೂ ಆಗ್ತಾವೆ ರೀ. ಏನಪ್ಪ ಜಾಸ್ತಿ ಎಷ್ಟು ಹೇಳಾಕತ್ತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಬಟ್ ನೀವು ಟ್ರೈ ಮಾಡಲಿ ಅಂತ ಹೇಳ್ತಾ ಇರ್ತೀನಿ ಅಷ್ಟೇ ರೀ. ಬಟ್ ಎಲ್ಲರಿಗೂ ಆರೋಗ್ಯವಾಗಿರ್ಬೇಕನ್ನೋ ಆಸೆ ಇದ್ದೇ ಇರ್ತೈತಲ್ರಿ. ಹೊರಗಡೆದು ಅದು ಇದು ತಿನ್ನೋಕ್ಕಿಂತ ಈ ರೀತಿ ಮನೆಯೊಳಗೆ ಮಸ್ತಾಗೆ ಮಾಡ್ಕೊಂಡು ತಿಂದ್ಬಿಟ್ರೆ ಕಲರ್ಫುಲ್ ಪರಾಟ. ಮತ್ತು ಇದು ಅಂತೂ ಪರಾಟ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ, ಅಂದ್ರೆ ರಕ್ತ ಜಾಸ್ತಿ ಆಗುತ್ತೆ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ. ನೋಡ್ರಿ ಎಷ್ಟು ಮಸ್ತಾಗಿ ಕಲರ್ ಕಾಣ್ಸಾಕತ್ತೈತಿ ಒಳಗೆ ಗ್ರೀನಾಗಿ. ಈಗ ಬೆಂಡಿಕಾಯಿ ಪಲ್ಯ ಪರಾಟ ಮಸ್ತಾಗಿ ಊಟ ಮಾಡೋಣ ಬರ್ರಿ. ಹಾಗಾದ್ರೆ ನಮ್ಮ ಮನು ಅಳ್ಕೋತ ಕುಂತಾನು ಭಾಳ. ಮನುನ್ ಸಂಗಟೆ ಎಲ್ಲ ಹಿಂಗೆ ಆಗ್ತೈತಿ ನೋಡ್ರಿ ಮನು. ಯಾಕಂದ್ರೆ ಮನುಂದ ಸೈಕಲ್ ಕಾದೈತ್ರಿ, ಅಲ್ಲಿ ಕರಾಟೆ ಕ್ಲಾಸ್ ಅಂತ್ಯಾಕ ಇಟ್ಟಿದ್ದಂತ ತೊಗೊಂಡು ಹೋಗ್ಬಿಟ್ಟಾರಂತ. ಹಿಂಗೆ ಮಾಡ್ತಾರೆ ನೋಡಿ ಜನರು, ಎಲ್ಲಿ ಹೋದಲ್ಲಿ ಇಂಥ ಕೆಟ್ಟ ಜನಗಳು ಇದ್ದೇ ಇರ್ತಾರು. ಅದನ್ನೇ ಹೇಳಾಕತ್ತೀನಿ, ಹೋಲ್ ಬಿಡಪ್ಪ, ಏನು ನಮ್ದು ಹಣೆ ಬರ ಏನು ಕಸ್ಕೊಳಂಗಿಲ್ಲ, ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೋತಿ ಅಂತೇಳಿ. ಬೆಳಗ್ಗೆ ನಶಿಕ್ನಾಗ ಹೋಗಿದ್ದ ಅಲ್ರಿ ಕರಾಟೆ ಕ್ಲಾಸಿಗೆ, 6 ಗಂಟೆಗೆ ಹೋಗಿದ್ದ. ಅಲ್ಲಿ ಸ್ವಲ್ಪ ಕ್ಲಾಸ್ ತೊಗೊಂಡ್ಬಿಟ್ಟು ಆಮೇಲೆ ವರ್ಕೌಟ್ ಮಾಡಿ ಬರ್ತೀನಂತೇಳಿ ಹೋಗಿದ್ದ. ಕ್ಲಾಸ್ ನಂದು ಕ್ಲಾಸ್ ಮುಂದಿಟ್ಟಿದ್ದನ ಸೈಕಲ್ ತೊಗೊಂಡು ಹೋಗ್ಬಿಟ್ಟಾರಂತ. ಹಿಂಗೆ ಮಾಡ್ತಾರು. ಏನಕ್ಕೆ ಮಾಡ್ಲಕ್ಕ ಏನಂತ ಇಂಥವ್ರಿಗೆ ಏನು ಮಾಡೋಕ್ಕಾಗಂಗಿಲ್ಲ, ಭಾಳ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಏನು ಏನು ನಮ್ಮದೇ ಹಣೆ ಬರ ಕಸ್ಕೊಳಂಗಿಲ್ಲ ಅವರು. ದೇವ್ರ ಒಂದು ಕಡೆ ತೊಗೊಂಡ್ಬಿಟ್ರೆ ಒಂದು ಕಡೆ ಎಲ್ಲರೂ ಕೊಟ್ಟೆ ಕೊಡ್ತಾನು. ಅವನಿಗೆ ಸೈಕಲ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತ್ರಿ. ಅದು 10,000 ರೂಪಾಯಿ ಕೊಟ್ಟು ತೊಗೊಂಡಿದ್ದ ಒಂದು 4-5-6 ತಿಂಗಳಾಯಿತು. ಯಾಕಂದ್ರೆ
ಇನ್ನ 20 ದಿವ್ಸನಾಗ ಯುಗಾದಿ ಬರ್ತೈತಿ, ಯುಗಾದಿ ಒಂದು ವರ್ಷ.
ಒಂದು ವರ್ಷ ಆಕೈತೇನು.
ಯಾಕಂದ್ರೆ ಅದು ಭಾಳ ಇಷ್ಟಪಟ್ಟು ತೊಗೊಂಡಿದ್ದ ಅಂತ ಸೈಕಲ್ ಬಿಜಾಪುರದಾಗ ಯಾವ ಇಲ್ಲ ಮಮ್ಮಿ. ಇದಕ್ಕೆ ನಾನು ಕಲರ್ ಭಾಳ ಇಷ್ಟ ಆಗಿತ್ತು.
ಕಲರ್, ಅದ್ರ ಕಲರ್ ಇರುತ್ತೆ.
ಹಿಂಗಾಗಿ ಭಾಳ ಅಂದ್ರೆ ಭಾಳ ಫೀಲಿಂಗ್ ಆಗ್ಲಕತ್ತೈತ್ರಿ ಮನುಗೆ. ಪೊಲೀಸ್ ಕಂಪ್ಲೇಂಟ್ ಕೊಡ್ ಅನ್ನಕತ್ತಾನು. ಎಲ್ಲೆಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಪ್ಪ, ಎದಕ್ಕೆ ಸುಮ್ಮನೆ, ಏನು ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳೋದು ಅಂತ ಅನ್ನಕತ್ತೀನಿ ನಾನು. ಬಟ್ ಅವು ಸಿಗಂಗಿಲ್ಲ ಅಲ್ರಿ, ಪೊಲೀಸರಾದರೂ ಅಷ್ಟೊಂದು ರಿಸ್ಕ್ ತೊಗೊಳಂಗಿಲ್ಲ ಸುಮ್ಮನೆ ಯಾಕೆ. ಯಾಕಂದ್ರೆ CCTV footage ಒಳಗೆ ಸಿಕ್ಕಂದ್ರೆ ಅದು ಹೆಂಗೆ ತೊಗೊಂಡು ಹೋಗ್ಯಾನ ಅಂತೇಳಿ, ಯಾವದಾನು ಅಂತ ಎಲ್ಲ ಗೊತ್ತಾಗೈತಿಲ್ಲ. ಬಟ್ ಅದನ್ನೇನು ಸರಿಯಾಗಿ ಅಷ್ಟು ಈಜಿಯಾಗಿ ಯಾವುದೂ ಸಿಗಂಗಿಲ್ಲ ವಸ್ತು. ಅಂದರೆ ಸಣ್ಣ ವಸ್ತು ಅಂದರೆ ಯಾರೂ ಅಷ್ಟು ಇದನ್ನು ಮಾಡಂಗಿಲ್ಲಲ್ಲ, ಅದಕ್ಕಂಥೇಳಿ.
ರೊಕ್ಕ ಕೊಟ್ಟಿವಲ್ರಿ ನಾವ್ ಅದಕ್ಕೆ.
ರೊಕ್ಕ ಕೊಟ್ಟಿಯಪ್ಪ, ಸಿಗ್ಬೇಕಲ್ಲ. ಯಾರು ಪೊಲೀಸರಾದರೂ ಅಷ್ಟು ಕೇರ್ ತೊಗೊಂಡು ಹುಡುಕಾಡಂಗಿಲ್ಲ, ಅಂಥವು ಎಷ್ಟೋ ಆಗ್ತಾವ ದಿನ ಅಂತಾರೆ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ ಪಾಪ. ಕೆಲವೊಬ್ರು ಭಾಳ ನಮ್ಮಂಥವ್ರು ಹೆಂಗೆ ಗೊತ್ತಂದ್ರೆ ಕಷ್ಟಪಟ್ಟು ಕೊಡ್ಸಿರ್ತೀವಿ ನಮ್ಮ ಮನೆಯವ್ರು, ಅದನ್ನ 10,000 ಗಳಿಸ್ಬೇಕಂದ್ರೆ ಎಷ್ಟೋ ಕಷ್ಟಪಟ್ಟಿರ್ತಾರೆ. ಹಿಂಗಾಗಿ ಅನ್ನೆ ಹೋಲ್ ಬಿಡಪ್ಪ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ದೇವ್ರು ಎಲ್ಲರೂ ಕೊಡಲಿ ನಮ್ಗೆ ಅಷ್ಟೇ, ಮತ್ತೇನಿಲ್ಲ. ಏನು ಹೋಗಿ ಜಳಕ ಮಾಡು, ಜಳಕ ಮಾಡಿ ಊಟ ಮಾಡಕತ್ತಿ ಹೋಗಿ. ಬೆಳಗ್ಗೆಯಿಂದ ಏನು ತಿಂದಿಲ್ಲ ರೀ, ಊಟನೂ ಇಲ್ಲ ನಾಷ್ಟಾನೂ ಇಲ್ಲ. ಟೈಮಿಗೆ 2:30 ಯಾಕೆ ಬಂದೈತಿ. ಈಗ ಬಂದು ನನ್ನ ಮನೆಗೆ. ನಾನು ಎಷ್ಟೋ ತನಕ ಐತಿ ಯಾಕೆ ಬಂದಿಲ್ಲ, ಸರ್ಗೆ ಫೋನ್ ಹಚ್ಬೇಕಂತ ನಾ ಅನ್ಕೊಳಕತ್ತಿದ್ದೆ. ಬಟ್ ಏನು ಕೆಲಸ ಇದ್ದಿರ್ಬೇಕು ಬಿಡು ಹೋಲಿ. ಮತ್ತು ಯಾವ ಕ್ಲಾಸ್ ತೊಗೋತಾರಂತ ಹೇಳಿದ್ದೆಲ್ಲ ನೀನು, ಅದೇನು ಸಿಂಗಿಂಗ್ ಕ್ಲಾಸ್, ಡ್ಯಾನ್ಸಿಂಗ್ ಕ್ಲಾಸ್, ಅದಕ್ಕೆ ಅಲ್ಲೇ ಇದ್ದಿರಬೇಕು ಅಂತ ನಾ ಬಿಟ್ಟಿದ್ದೆ. ಅಯ್ಯೋ ಜಳಕ ಮಾಡಿ ಊಟ ಮಾಡಿ ನೋಡೋಣ ಏನು. ಅವನದು ಫೋನ್ ತೊಗೋಬೇಕು ಇನ್ನು ಈ ಸದ್ದ ಸೆಕೆಂಡ್ ಇಯರ್ ಮುಗೀತಲ್ರಿ, ಫೋನ್ ತೊಗೋಬೇಕಂದಿತ್ತು ಮನುಗೆ. ಬಟ್ ಈಗ ಸೈಕಲ್ನು ಕಳ್ಕೊಂಬಂದ, ಫೋನ್ ತೊಗೊಳೋದು ಸೈಕಲ್ ತೊಗೊಳೋದು ಅಂಥೇಳಿ ಅವಂದು ಒಂದು ಸ್ವಲ್ಪ ಟೆನ್ಷನ್ ಆಗುತ್ತಲ್ಲ. ಸೈಕಲ್ ಮತ್ತು ಫೋನ್ ಇದ್ಬಿಟ್ರೆ ಅವ್ನಿಗೆ ಕ್ಲಾಸಿಗೆ ಹೋಗಕ್ಕೆ ಮತ್ತು ಹುಡುಗರು ಸ್ಟೂಡೆಂಟ್ ಫೋನ್ ಹಚ್ತಾರಲ್ರಿ, ಮನುನ್ ಸ್ಟೂಡೆಂಟ್ ಅಂದ್ರೆ ಕರಾಟೆ ಹುಡುಗರು. ಹಿಂಗಾಗಿ ಅವನಿಗೆ ಈಗ ಹೋಗೋದು ತ್ರಾಸ, ಮತ್ತು ಅಲ್ಲಿ ಹೈರಾಣು ಆಗುತ್ತೆ, ಮತ್ತೇನು ಮಾಡೋಕ್ಕಾಗುತ್ತೆ ನೋಡೋಣ. ಹೇಳ ಜಳಕ ಮಾಡ.
ಅದು ಪೈಲಾದ್ದು ಅದನ್ನ ತಗೊಂಡ್ ಸರಿ ದಿನ ಪರದಿನ ಅಂತ ಬರೀ ನಡ್ಕೋತೈತ್ರಿ ಅದು.
ಮತ್ತು ಏನು ಮಾಡೋದು, ನಾವು ಕೊಡ್ಸಿವಲ್ಲ, ಕಷ್ಟಪಟ್ಟು ಕೊಡ್ಸಿದೀವಿ. ಬಟ್ ನೀನು ಅದನ್ನ ಹೋಲ್ ಬಿಡು, ಏನು ಮಾಡೋದಿಲ್ಲ. ಅಯ್ಯೋ ಜಳಕ ಮಾಡ, ಜಳಕ ಮಾಡಿ ಊಟ ಮಾಡಕತ್ತ. ಆಗ ರೀ ಇಲ್ಲಿ ಇದೇಂತಾರೆ ಕರಾಟೆ ಕ್ಲಾಸ್ ಮುಂದೆ ಇಲ್ಲಿ ಐತಲ್ಲ ಅದು ಸೈಕಲ, ಅಲ್ಲಿ ಒಂದೆರಡು ಹುಡುಗರು ಏನು ಮಾಡ್ಯಾರು, ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡಿಬಿಟ್ಟು ಲೇಟ್ ಆಗಿತ್ತು ಅವನು ಸರ್ ಸಂಗಟ ಏನೋ ಅಲ್ಲಿ ಅಂದರೆ ಡಿಸ್ಕಸ್ ಮಾಡ್ಕೊಂತ ಕುಂತಿದ್ರಂತ, ಈ ಸಮ್ಮರ್ ಕ್ಯಾಂಪ್ ಒಳಗೆ ಆ ಕ್ಲಾಸ್ ತೊಗೋಬೇಕು ಈ ಕ್ಲಾಸ್ ಮಾಡಬೇಕು ಅಂಥೇಳಿ ಅದಕ್ಕೆ ಮಾತಾಡ್ಕೋತ ಕುಂತಾರಂತ್ರಿ. ಇಲ್ಲಿ ಹೊರಗಡೆ ಏನೋ ಹುಡುಗರು ಅಡ್ಡಾಡಕತ್ತಿರಲ್ರಿ, ಒಂದು ಸ್ವಲ್ಪ ಅಬ್ಸರ್ವ್ ಮಾಡ್ಯಾರ ಅವರು. ಅಬ್ಸರ್ವ್ ಮಾಡಿಬಿಟ್ಟು ಯಾರೂ ಕಾಣಿಸಿಲ್ಲ, ತೊಗೊಂಡು ಹೋಗ್ಬಿಟ್ಟಾರು. ಬಟ್ ಮನೊಂದು ತಪ್ಪೈತ್ರಿ, ಅದಕ್ಕೆ ಚಾವಿ ಹಾಕಿ ಇಟ್ಟಿಲ್ಲಲ್ಲ, ಚಾವಿ ಹಾಕಿ ಇಟ್ಬಿಟ್ರೆ ದಿನ ಇದು ಏನು ಲೈಟ್ ಕಂಬ ಬರ್ತೈತಲ್ಲ, ಅದಕ್ಕೆ ಚಾವಿ ಹಾಕಿಬಿಟ್ಟು ಇಟ್ಟು ಹೋಗ್ತಿದ್ದ ಅಂತ್ರಿ. ಬಟ್ ಏನೋ ಅದು ಮಿಸ್ಟೇಕ್ ಆಗಿಬಿಟ್ಟು ಹಿಂಗೆ ಆಗ್ಬಿಟ್ಟೈತಿ. ಅದೇನು ಹುಡುಗ ಬರಾಕತ್ತೈತೆ ಅಲ್ರಿ, ಒಂದು ಎರಡು ಕಡೆ ಎರಡು CCTV camera ಒಳಗೆ ಕ್ಯಾಪ್ಚರ್ ಮಾಡ್ಯಾನ, ಸಿಕ್ಕ ಅಂದ್ರೆ ಖರೆ. ಬಟ್ ಅಷ್ಟು ಅಂಥವ್ರು ರಗಡ್ ಮಂದಿ ಇರ್ತಾರಲ್ರಿ, ತೊಗೊಂಡು ಹೋದವ್ರು ಏನು ಸಿಗ್ತಾರೋ ಅದಕ್ಕಂತೇಳಿ ಏನೂ ಮಾಡೋಕ್ಕಾಗಂಗಿಲ್ಲ. ಬಟ್ ಇಲ್ಲಿ ಬಂದವನೇ ಬಂದುಬಿಟ್ಟು ಆ ಕಡೆ ಈ ಕಡೆ ಸ್ವಲ್ಪ ನೋಡಿಬಿಟ್ಟು ಅಥವಾ ಆಗಾರಿ ತೊಗೊಂಡು ರೈಟ್ ಹೋಗ್ಬಿಟ್ಟಾನು. ಫುಲ್ ಏನು ಮಾಡೋಕ್ಕಾಗುತ್ತೆ, ಬೇಜಾರಾಗುತ್ತಲ್ಲ. ಎಷ್ಟೇ ಆಗಲಿ ಅದು ಒಂದು ವಸ್ತುದ ಮೇಲೆ ಅಟ್ಯಾಚ್ಮೆಂಟ್ ಇತ್ತಂದ್ರೆ ಅದು ಹೋಯ್ತಂದ್ರೆ ಭಾಳ ಅಂದ್ರೆ ಭಾಳ ಫೀಲಿಂಗ್ ಆಗುತ್ತೆ ರೀ. ಬಟ್ ಏನು ಮಾಡೋದು, ಮನು ಅಂತೂ ಭಾಳ ಬೇಜಾರು ಮಾಡ್ಕೊಳಕತ್ತಾನು. ಇಲ್ಲಿ ಚಾರ್ಲೈಟ್ ಅಂತ್ಯಾಕನು ಒಂದು CCTV camera ಒಳಗೆ ನೋಡ್ಯಾರಂತ್ರಿ. ಅಲ್ಲಿಂದನೂ ಅವ ಎಲ್ಲಿ ಹೋಗ್ಯಾನ ಗೊತ್ತಿಲ್ಲ. ಬಟ್ ಚಾರ್ಲೈಟ್ ಅಂತ್ಯಾಕಂದ್ರೆ ಆಶ್ರಮ್ ರೋಡಿಗೆ ಚಾರ್ಲೈಟ್ ಬರ್ತೈತಲ್ರಿ, ಅಲ್ಲಿಂದನೂ ಅವ ಎಸ್ಕೇಪ್ ಆಗ್ಯಾನ. ಎಲ್ಲಿ ಹೋಗ್ಯಾನ ಗೊತ್ತಿಲ್ಲ ರೀ, ಯಾವ ಏರಿಯಾದವನ ಅನ್ನೋ ಗೊತ್ತಿಲ್ಲ. ಬಟ್ ತೊಗೊಂಡು ಹೋದ್ಮೇಲೆ ಏನು ಮಾಡೋದ್ರಿ, ಎಷ್ಟಂಥೇಳಿ ಬೇಜಾರು ಮಾಡ್ಕೊಳ್ಳೋದು, ಹೋಗ್ಲಿ ಬಿಡು ಅಂತ ಹೇಳಿದ್ದೀನಿ. ನಮ್ಮ ಮನುಗಂತೂ ಇದು ನೋಡಿಬಿಟ್ರಂತೂ ಸಿಕ್ಕಾಪಟ್ಟೆ ಸಿಟ್ಟು ಬರಾಕತೈತಿ, ಬೇಜಾರಾಕತೈತಿ. ಎಷ್ಟೆಲ್ಲ ನಾನು ಹೇಳಿದ್ದೀನಿ ರೀ, ಹೋಗಲಕ್ಕ ಬಿಡಪ್ಪ, ಯಾಕೆ ಟೆನ್ಷನ್ ಮಾಡ್ಕೊಂತಿ ಅಂಥೇಳಿ. ಹಿಂಗೆ ಆಗ್ತೈತಿ ನೋಡ್ರಿ, ಇಂಥ ಕಾಳು ನನ್ನ ಮಕ್ಳು ಇದ್ದು ಬಿಟ್ರೆ ಜಗತ್ತೊಳಗೆ ಸಣ್ಣ ಸಣ್ಣ ವಯಸ್ಸಿಗೆ ಈ ರೀತಿ ಕಳ್ತನ ಮಾಡೋದು ಕಲ್ತ್ಬಿಟ್ರೆ ಮುಂದೆ ಅವ್ರ ಫ್ಯೂಚರ್ ಹೆಂಗೋ ಏನು ಸುದ್ದಿಯೋ ದೇವರೇ ಬಲ್ಲ. ನಾವು ಒಂದು ಮಕ್ಕಳಿಗೆ ಸಣ್ಣವರಿದ್ದಾಗ ಒಂದು ಪೆನ್ಸಿಲ್ ತಂದುಬಿಟ್ರೆ ಕೊಟ್ಟು ಬಾ ವಾಪಸ್ ಅಂತ ಹೇಳ್ತಿದ್ವಿ. ಬಟ್ ಇದೇ ರೀತಿ ಸೈಕಲ್ ಅದು ತೊಗೊಂಡು ಹೋದ್ರೆ ಅವ್ರ ತಂದೆ ತಾಯಿ ಏನು ಅಂತಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ಈ ಥರ ಮಾಡಬಾರ್ದಲ್ಲ, ಮತ್ತೊಬ್ಬರು ಮನ್ಸಿನ ಮೇಲೆ ಕಲ್ಲು ಹಾಕಿಬಿಟ್ಟು ತಾವು ಖುಷಿಯಾಗಿರ್ತೀನಿ ಅಂದ್ರೆ ಅದು ಸಾಧ್ಯನೇ ಇಲ್ಲಲ್ರಿ. ಬಟ್ ಏನು ಮಾಡೋದ್ರಿ, ಇಂಥ ಮಕ್ಕಳಿಗೆ ಏನು ಮಾಡೋಕ್ಕಾಗಂಗಿಲ್ಲ, ಅವ್ರಿಗೆ ಅದೇ ಬುದ್ಧಿ ಇರ್ತೈತಿ. ಬಟ್ ಮತ್ತೊಬ್ರು ಏನಂತಾರೆ ಮನ್ಸಿನ ಮೇಲೆ ಕಲ್ಲು ಹಾಕಿಬಿಟ್ಟು ಅವ್ರ ವಸ್ತುನ ತೊಗೊಂಬಿಟ್ಟು ತಾವು ಖುಷಿಯಾಗಿರ್ಬೇಕಂತೇಳಿ ಅನ್ಕೊಂತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಆದರೂ ನಮಗಂತೂ ಬೇಜಾರಾಗುತ್ತಲ್ರಿ ಕಳ್ಕೊಂಡವ್ರಿಗೆ. ಎಷ್ಟೇ ಸಣ್ಣ ವಸ್ತು ಇರಲಿ ದೊಡ್ಡ ವಸ್ತು ಇರಲಿ ಅದ್ರ ಮೇಲೆ ಫೀಲಿಂಗ್ಸ್ ಅನ್ನೋದು ಇದ್ದೇ ಇರ್ತೈತಲ್ರಿ. ಕಳ್ತನ ಆಗಲಿ ಮತ್ತು ಮಿಸ್ ಆಗಿಬಿಟ್ರೆ ಒಂದು ಮನ್ಸಿಗೆ ಆಗೋ ನೋವುಗಳ ಸ್ವಲ್ಪ ಮಟ್ಟಿಗಾದರೂ ಅದು ಸಹಿಸ್ಕೊಳಕ್ಕೆ ಆಗೋದೇ ಇಲ್ಲರಿ, ಭಾಳ ನೋವು ಆಗ್ತೈತಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಅದನ್ನೇನು ಜಾಸ್ತಿ ಹೇಳ್ಕೊಂಡು ಹೋದಷ್ಟು ಮನ್ಸಿಗೆ ಇನ್ನಷ್ಟು ನೋವೇ ಆಗುತ್ತೆ. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. But thank you for watching ರೀ. ಬಾಯ್ ರೀ ಎಲ್ಲರಿಗೂ.